ಸಿಐಟಿಯು ನೇತೃತ್ವದಲ್ಲಿ ಪುತ್ತೂರು, ಬೆಳ್ತಂಗಡಿ, ಕಡಬ ತಾಲೂಕು ಕರ್ನಾಟಕ ರಾಜ್ಯ ಅಕ್ಷರದಾಸೋಹ ನೌಕರರ ಸಂಘದಿಂದ ಪುತ್ತೂರು ತಾಲೂಕು ಆಡಳಿತ ಸೌಧದ ಅಮರ್ ಜವಾನ್ ಸ್ಮಾರಕ ಜ್ಯೋತಿ ಬಳಿ ಪ್ರತಿಭಟನೆ ನಡೆಯಿತು. ಸಿಐಟಿಯು ಮುಖಂಡ ಬಿಎಂ ಭಟ್ ಮಾತನಾಡಿ, ಅಕ್ಷರ ದಾಸೋಹ ನೌಕರರ ವೇತನ ಮಾಸಿಕ ರೂಪಾಯಿ 26,000 ನೀಡಬೇಕು. ನಿವೃತ್ತಿ ಆದವರಿಗೆ ನೀಡಬೇಕಾದ ಇಡುಗಂಟು ತಕ್ಷಣ ಬಿಡುಗಡೆಗೊಳಿಸಬೇಕು. ನಿವೃತ್ತಿಯಾದ ಬಿಸಿಯೂಟ ನೌಕರರಿಗೆ ಮಾಸಿಕ 10,000 ರೂಪಾಯಿ ಪಿಂಚಣಿ ನೀಡಿ ಅಕ್ಷರದಾಸೋಹ ನೌಕರರನ್ನ ಸರ್ಕಾರಿ ಡಿ ಗ್ರೂಪ್ ನೌಕರರೆಂದು ಮಾನ್ಯ ಮಾಡಬೇಕೆಂದು ಒತ್ತಾಯಿಸಿದರು.
ನಾನಾ ರೀತಿಯ ಸೌಲಭ್ಯ ಪಡೆಯುವ ಶಾಸಕರೇ, ಅಧಿಕಾರಿಗಳೇ.
ಒಂದು ಕ್ರಮಬದ್ಧವಾಗಿ ಮಾತ್ರ 3 ಗಂಟೆ, ನಮ್ಮ ದುಡಿಮೆ 6 ಗಂಟೆ, ತಿಂಗಳ ಸಂಬಳ 3,000. ವಂಚನೆ ಇದು ಕಾನೂನು ಬಾಹಿರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ,
ಮುಖ್ಯಮಂತ್ರಿ ಸಿದ್ದರಾಮಯ್ಯ
ಚುನಾವಣೆ ಸಮಯದಲ್ಲಿ ಹೇಳಿದ್ದೇನು?
ಚುನಾವಣೆ ಸಮಯದಲ್ಲಿ ಹೇಳಿದ್ದೇನು?
6,000 ಕೊಡುವೆವು ಎಂಬ,
6,000 ಕೊಡುವೆವು ಎಂಬ
ಕೊಟ್ಟ ಭರವಸೆ ಮರೆತೀರೇನು?
ಕೊಟ್ಟ ಭರವಸೆ ಮರೆತೀರೇನು?
ಬಿಸಿ ರುಚಿಯಾಗಿ ಬಿಸಿ ರುಚಿಯಾಗಿ
ಬಿಸಿ ರುಚಿಯಾಗಿ ಬಿಸಿ
ಅಡುಗೆ ಮಾಡಿ ಕೊಡುವೆವು ನಾವು,
ಅಡುಗೆ ಮಾಡಿ ಕೊಡುವೆವು ನಾವು.
100 ರೂಪಾಯಿಗೆ ನಮ್ಮ ದುಡಿಸಿದರೆ.
ಈ ಹೋರಾಟವನ್ನು ನಡೆಸ್ತಾ ಇದೆ. ಮುಖ್ಯವಾಗಿ ಇವತ್ತು ನಮ್ಮ karnataka ದ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಹಾಗೂ ಕಮಿಷನರೇಟ್ ಕಚೇರಿಗಳ ಎದುರು ಈ ಹೋರಾಟ ನಡೀತಾ ಇದೆ. ಮುಖ್ಯವಾಗಿ ನಮ್ಮ ಬೇಡಿಕೆಗಳು ಹಲವಾರು ವರ್ಷಗಳಿಂದ ಬಾಕಿ ಉಳಿದಿವೆ. ಸಾಧಾರಣ ಕೇಂದ್ರ ಸರ್ಕಾರ 2014ರ ನಂತರ ಒಂದೇ ಒಂದು ರೂಪಾಯಿ ಸಂಬಳ ಜಾಸ್ತಿ ಮಾಡಲಿಲ್ಲ. ಬಿಸಿ ಊಟಕ್ಕೆ 2018ರ ನಂತರ ಸಂಬಳ ಜಾಸ್ತಿ ಆಗಲಿಲ್ಲ. ಈ ರೀತಿಯಲ್ಲಿ ಸ್ಕೀಮ್ ಏನು ಯೋಜನೆ ರೂಪದಲ್ಲಿ ಇವತ್ತು ಏನು ಕೆಲಸಗಳಾಗ್ತಾ ಇವೆಯೋ.